ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಓ ಭಾರತ, ಯಾವ ಯುಗದಲ್ಲಿ ಅಧರ್ಮವು ವೃದ್ಧಿ ಹೊಂದಿ ಧರ್ಮವು ಪತನದತ್ತ ನಾಂದಿಯಾಡುವುದು, ಆಯಾ ಯುಗದಲ್ಲಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗಾಗಿ ಪ್ರತಿಯುಗದಲ್ಲಿ ಜನಿಸುತ್ತೇನೆ. ಭಗವದ್ಗೀತೆ ಮತವಲ್ಲ, ಮತವಲ್ಲ, ಜ್ಞಾನ ಜ್ಞಾನ ಉನ್ನತ ವಿದ್ಯೆಯ ವಿಕಾಸ ಸಾಧನೆ ಸಾಧನೆ. ಭಗವದ್ಗೀತೆಯನ್ನು ಕಲಿತುಕೊಳ್ಳಿ, ಹಣೆಯ ಬರಹ ಬದಲಿಸಿಕೊಳ್ಳಿ, ಬದಲಿಸಿಕೊಳ್ಳಿ. ಮನೆ ಮನೆಯಲ್ಲಿ ಗೀತಾ ಜ್ಯೋತಿಯನ್ನು ಬೆಳಗಿಸಿ, ಸರ್ವಲೋಕ ರಕ್ಷಣೆಗೆ ಪಣತೊಟ್ಟು ನಿಲ್ಲಿ. ಪಣತೊಟ್ಟು ನಿಲ್ಲಿ. ಇದು ಇದು ಮಹಾಭಾರತದ ಈ ಶ್ರೀಕೃಷ್ಣನ ಸಂದೇಶ. ಇದೇ ಧರ್ಮದ ಮೂಲ ಉದ್ದೇಶ. ಮೂಲ ಉದ್ದೇಶ.
ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿಹನೋ ಕೃಷ್ಣ. ಆ ಕೃಷ್ಣ ಕೃಷ್ಣ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿಹನೋ ಕೃಷ್ಣ ಸತ್ಯ ಸಾಕ್ಷಿಯವನಾದೊಡೆ ಮಾಧವ. ಸತ್ಯ ಸಾಕ್ಷಿಯವನಾದೊಡೆ ಮಾಧವ ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ ಏನಿದು ಮುರಳಿ ಗಾನ. ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಶ್ರೀಕೃಷ್ಣನ ಮುರಳಿಯ ಗಾನ.
ರುಕ್ಮಿಣಿ ರುಕ್ಮಿಣಿ ದೇವಿ ಹೃದಯೋಲ್ಲಾಸಿನಿ ರಮಣಿ.
ಸ್ವಾಮಿ
ಹೃದಯವ ತಣೀಪ ಸುಮಧುರ ಗಾನ, ಮೃದು ಮಧುರ ನಿನ್ನ ಗಾನ.
ಸ್ವಾಮಿ ಪ್ರಿಯ
ದೇವಿ
ಸ್ವಾಮಿ ಸ್ವಾಮಿ
ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ವೃಂದಾವನ ರಾಗ ಹಾಡುವೆನಾ. ರುಕ್ಮಿಣಿ
ಸ್ವಾಮಿ
ದೇವಿ
ಪ್ರಿಯ
ಪ್ರಿಯತಮೇ ನಿನ್ನಯ ಪ್ರೀತಿಗೆ ಮನಸೋತು ಬೃಂದಾವನ ರಾಗ ಹಾಡುವೆನಾ.
ಆಹಾ ಸ್ವಾಮಿ
ಸುಮಧುರ ಭಾಷಿಣಿ ಸುಂದರ ರೂಪಿಣಿ, ಸುಮಧುರ ಭಾಷಿಣಿ ಸುಂದರ ರೂಪಿಣಿ, ಈ ಕ್ಷಣವೇ ನಿನ್ನೆಡೆಗೆ ಬಂದೆ, ಈ ಕ್ಷಣವೇ ನಾನ್ ನಿನ್ನೆಡೆಗೆ ಬಂದೆ, ಮೃದು ಮಧುರ ನಿನ್ನ ಗಾನ.
ಆಹಾ ಪ್ರಿಯ
ಹೃದಯವ ತಣಿಪ ಸುಮಧುರ ಗಾನ.
ಹೃದಯವ ತಣೀಪ ಸುಮಧುರಗಾನ ಮೃದು ಮಧುರ ನಿನ್ನ ಗಾನ, ಈ ನಿನ್ನ ಗಾನ ಸುಮಧುರ ಗಾನ.
ಸ್ವಾಮಿ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಪ್ರಿಯ?
ರುಕ್ಮಿಣಿ, ಪಾಂಡವರು ಘೋರವಾದ ಹನ್ನೆರಡು ವರ್ಷ ಅರಣ್ಯವಾಸವನ್ನು ಮುಗಿಸಿ ಒಂದು ವರ್ಷ ಅಜ್ಞಾತವಾಸಕ್ಕಾಗಿ ಮತ್ಸ್ಯ ದೇಶಾಧಿಪತಿಯಾದ ವಿರಾಟರಾಯನ ಅರಮನೆಯಲ್ಲಿ ಆಶ್ರಯ ಪಡೆದು ನಂತರ ವಿರಾಟನ ಪುತ್ರಿ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವನ್ನು ಮುಗಿಸಿ ಪಾಂಡವರೀಗ ಉಪಪ್ಲಾವಿ ನಗರದಲ್ಲಿ ವಾಸವಾಗಿರುವರು ದೇವಿ.
ಪ್ರಿಯ.
ಯುಧಿಷ್ಠಿರನು ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ತಮ್ಮ ಕುಲ ಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ ಹಸ್ತಿನಾವತಿಗೆ ಕಳುಹಿಸಿದನು. ಆದರೆ ಆ ದುರ್ಯೋಧನ ಮಾಡಿದ ಪ್ರತಿಜ್ಞೆಯನ್ನು ಮರೆತು ಸಮರದಿಂದಲೇ ರಾಜ್ಯ ಪಡೆಯಲಿ ಎಂದು ವಾಗ್ದಾನ ಕಳುಹಿಸಿರುವನು. ಇದರಿಂದಲೇ ತೋರುತ್ತಿರುವುದು ಮುಂದಿನ ಮಹಾ ಸಂಗ್ರಾಮದ ನಿಶ್ಚಯವೆಂದು.
ಸ್ವಾಮಿ, ಪುನಃ ಯುದ್ಧವೇ? ಗೋಪಿಕಾಂಗರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಈ ದ್ವಾರಕೆಯ ಕುಸುಮಾಶಯದಲ್ಲಿ ಮಲಗಿ ಪ್ರಿಯ, ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಗಲು ಕನಸು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ ಪ್ರಿಯ.
ರುಕ್ಮಿಣಿ, ಲೋಕ ಸೇವೆಗಾಗಿ ನಾನು ಪಣ ತೊಟ್ಟ ದಿನವೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು.
ಸ್ವಾಮಿ,
ಆದರೆ ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ದೇವಿ.
ಆಹಾ, ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಹೇಳಿ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತದ ತೃಷೆಯು ಪುನಃ ಜಾಗೃತವಾಗಿರಲಿ. ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿ ಯಾವ ಪಾಪಿಗಳ ಜನ್ಮಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ.
ಪ್ರಳಯ ಕಾಡ್ಗಿಚ್ಚಿನೋಪಾದಿಯಲ್ಲಿ ಮಹಾಭಾರತದ ಸಮರವು ಸನ್ನಿಹಿತವಾಗಲಿರುವುದು ದೇವಿ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು.
ಸ್ವಾಮಿ,
ಆಯುಧಗಳನ್ನು ಹಿಡಿದು ಯಾರ ಪರ ನಿಂತು ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು ದೇವಿ.
ಸ್ವಾಮಿ, ಈ ಶಯನಾಗಾರದ ಹೊಸತಿಲನ್ನು ದಾಟದಿರಲು ಒಂದು ಅನುಕೂಲಕರವಾದ ಕಾರಣ ದೊರೆತಂತಾಯಿತು. ಪ್ರಿಯ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೇ?
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಶಿತನಾಗಿ
ಸ್ವಾಮಿ,
ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೇ ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರುವರು.
ಆಹಾ
ಕಂಸ, ಶಿಶುಪಾಲ, ಜರಾಸಂಧಾದಿ ದಾನವರನ್ನು ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ರುಕ್ಮಿಣಿ, ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಇದೀಗ ತಿಳಿದೆನು.
ಸ್ವಾಮಿ,
ಮುಂದಿನ ಯುದ್ಧದಲ್ಲಿ ಮಾನವರ ಪ್ರಗತಿಗಾಗಿ ಮಾನವರೊಂದು ಮಾನವನಿಂದಲೇ ನಾಶಗೊಳಿಸಬೇಕಾಗಿರುವುದು.
ಸ್ವಾಮಿ, ಪ್ರಿಯ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸೆನು ಜಗದಿ. ಏಕಿ ಸಮರವೋ, ಏಕಿ ಸಮರವೋ. ಸ್ವಾಮಿ,
ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಪ್ರಿಯ, ದರೆಯ ದುರಿತವನು ಪರಿಹರಿಸಲು ಪರಮಾತ್ಮನ ಲೀಲೆ ಇದೆ ಇದು. ಸ್ವಾಮಿ, ಧರೆಯ ದುರಿತ ಪರಿಹರಿಸಲು ಪರಮಾತ್ಮನ ಲೀಲೆ ಇದೇನಿದು. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ದರೆ ಕಾಯ್ದು ಪೊರವೆ ಜನರ ಏಕಿ ಸಮರವೋ, ಓ ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸೆನು ಜಗದಿ. ಏಕಿ ಸಮರವೋ, ಏಕಿ ಸಮರವೋ. ಪ್ರಿಯ
ದೇವಿ,
ಸ್ವಾಮಿ,
ಧರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದಿ ಜನಿಸಿಗೆನೇ ಪ್ರಿಯೇ.
ಸ್ವಾಮಿ,
ಧರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದಿ ಜನಿಸಿಗೆನೇ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದೇವಿ,
ಪ್ರಿಯ
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ನೆರೆ ಕಾಯ್ದು ಪೊರೆವೆ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಪ್ರಿಯ, ಇಂತಹ ಅಪೂರ್ವ ಸಾಧನೆ ಉದ್ದೇಶವೇನು ಸ್ವಾಮಿ?
ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ರುಕ್ಮಿಣಿ, ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಹಾ, ನನ್ನ ಕನಸು ಇನ್ನು ಕನಸಾಗಿಯೇ ಉಳಿದಿರುವುದು. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮ ಶತ್ರುವೆಂಬುದನ್ನು ಇದೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವರ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು.
ಪ್ರಿಯ,
ಅಂಬುದಿನಿಧಿಯಿಂದು ದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ, ಅಂಬುದಿನಿಧಿಯಿಂದು ದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ, ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲಶ್ರೀ, ಮೋದದಿ ಸೆಳೆದ ಸದಮಲಶ್ರೀ, ಅಂಬುದಿ ನಿಧಿಯಂ.
ಆಹಾ ಪ್ರಿಯ, ಪ್ರಿಯ, ಕಡಲ ಮಡಿಲಿನೆಮ್ಮೋಡಿ ಬಂದ ಕ್ಷಣ ಮೂಡಿ ಮಾಡಿದರೆನ್ನ ಕುಡಿ ನೋಟದಿ. ಕಡಲ ಮಡಿಲಿನೆಮ್ಮೋಡಿ ಬಂದ ಕ್ಷಣ ಮೂಡಿ ಮಾಡಿದರೆನ್ನ ಕುಡಿ ನೋಟದಿ. ನಾಡಿ ಮಿಡಿಸೆನ್ನ ಹೃದಯ ಪಲಂಗನೆ, ನಾಡಿ ಮಿಡಿಸೆನ್ನ ಹೃದಯ ಪಲಂಗನೆ, ಪವಡಿಸದ ಶ್ರೇಯ ಬೇಡಿದ ಪ್ರಭುವೇ, ಪವಡಿಸದ ಶ್ರೇಯ ಬೇಡಿದ ಪ್ರಭುವೇ, ಕಡಲ ಮಡಿಲಿನೇ. ಪ್ರಿಯ ಸ್ವಾಮಿ,
ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ತಿಶೈ ಭಾರ್ಗವಿ. ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ದಿಶೆಯಿ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿ ವಾಗ್ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿ ವಾಗ್ದೇವಿಯೋ, ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ, ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ, ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದೆನ.
ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನ. ಬಂದನ್ನ ಬಂದಿಯೋಳಾನಂದ ಪಡಿಸು, ಬಂದನ್ನ ಬಂದಿಯೋಳಾನಂದ ಪಡಿಸು, ಅಂಬುದಿ ನಿಧಿಯಿಂದುದಾಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ.
ಆಹಾ
ಅಂಬುದಿ ನಿಧಿಯಿಂದುದಾಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲಶ್ರೀ, ಮೋದದಿ ಸೆಳೆದ ಸದಮಲಶ್ರೀ, ಅಂಬುದಿ ನಿಧಿಯಂ.
ಸ್ವಾಮಿ, ಆಹುದಿಯನೆ ನಿನ್ನ ಭಾವನೆ ಮಿಸಿದಾಗ ನವಗುಣಶೀಲ ಜನಾರ್ದನ. ಸ್ವಾಮಿ, ಆಹುದಿಯನೆ ನಿನ್ನ ಭಾವನೆ ಮಿಸಿದಾಗ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ನೀವಾಣಿಯ ಪತಿ ಬ್ರಹ್ಮನೋ. ಪ್ರಿಯ ಸ್ವಾಮಿ,
ದೇವಿ,
ಗೌರಿ ಮನೋಹರನೋ ನೀವಾಣಿಯ ಪತಿ ಬ್ರಹ್ಮನೋ, ನಿಮ್ಮ ರೂಪ ರಚನೆಗೈದವ ಕೊಂಚ ಕಳ್ಳಂದಿ ಬಳಬಳಿ ಚೆಲುವ. ನಿಮ್ಮ ರೂಪ ರಚನೆಗೈದವ ಕೊಂಚ ಕೊಳ್ಳಂದಿ ಬಳಬಳಿ ಚೆಲುವ. ಶುರುಬಿಸು ಬೋಧಯದಿ ಸಿರಿದೇವಿನ ಮರೆಸದನ. ಸ್ವಾಮಿ, ಶುರುಬಿಸು ಬೋಧಯದಿ ಸಿರಿದೇವಿನ ವರಸದನಿ. ಬಂದೆನ್ನ ಬಂದಿಯೋಳಾನಂದ ಪಡಿಸಿ ಪ್ರಿಯ, ಬಂದೆನ್ನ ಬಂದಿಯೋಳಾನಂದ ಪಡಿಸಿ. ಕಡಲ ಮಾಡಿಲಿನೆ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದರೆನ್ನ ಕುಡಿ ನೋಟದಿ. ನಾಡಿ ಮಿಡಿಸೆನ್ನ ಹೃದಯ ಪಲಂಗನೆ, ನಾಡಿ ಮಿಡಿಸೆನ್ನ ಹೃದಯ ಪಲಂಗನೆ, ಪವಡಿಸದ ಶ್ರೇಯ ಬೇಡಿದ ಪ್ರಭುವೇ. ಸ್ವಾಮಿ,
ದೇವಿ,
ಪವಡಿಸದ ಶ್ರೇಯ ಬೇಡಿದ ಪ್ರಭುವೇ, ಕಡಲ ಮಾಡಿಲಿನೇ.
ಓಹೋ, ದುರ್ಯೋಧನ ಹೋದ ಧೌಮ್ಯರ ಸಂದೇಶವನ್ನು ನಿರಾಕರಿಸಿ ಸಮರ ಸಹಾಯಕ್ಕಾಗಿ ನನ್ನನ್ನು ಅಪೇಕ್ಷಿಸಿ ಬರುತ್ತಿರುವನು. ಬರಲಿ ಬರಲಿ.
ಮಧ್ಯಮ ಪಾಂಡವ ಪಾರ್ಥ ಅನ್ಯೋನ್ಯ ಭಕ್ತಿಯ ಗೌರವಗಳಿಂದ ನನ್ನ ಸಹಾಯವನ್ನು ಅಪೇಕ್ಷಿಸಿ ಬರುತ್ತಿರುವನು. ಬರಲಿ. ಅವರನ್ನು ಬಂದ ನಂತರ ಅವರವರ ಫಲಾಫಲಗಳನ್ನು ಚಿಂತಿಸಿ ಯೋಚಿಸಿ ಅವರಿಗೆ ನಿರ್ಧಾರವನ್ನು ಕೈಗೊಳ್ಳುವೆನು. ಆ
ಇದೇನು ಸ್ವಾಮಿ, ಅಕಾಲದ ಆಕಳಿಕೆ?
ಇನ್ನೆಲ್ಲವೂ ಅಕಾಲವೇ ರುಕ್ಮಿಣಿ. ದ್ವಾಪರ ಯುಗವು ಅಂತ್ಯವಾಗಿ ಕಲಿಯುಗವು ನಾಂದಿಯಾಡಲಿರುವುದು. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ನಡೆದೇ ತೀರಬೇಕು. ಆ ನೀನಿನ್ನು ಹೊರಟು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರಲ್ಲಿ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆ ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿದೆ.
ಹಾಗೆ ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.